Hello everyone, ನಾನಿವತ್ತು ಕನ್ನಡ ವ್ಲಾಗ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ ಒತ್ತಿ, ನಾನು ಹಾಕುವ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ. ಇದು ನಾನು ನನಗೊಂದು ಆರ್ಡ್ರ್ ಇತ್ತು, ನೆಯ್ಯಪ್ಪ, ಇದನ್ನು ಮಾಡಿ ಕೊಟ್ಟೆ ಅವರಿಗೆ. ಇದು ರೆಸಿಪಿ ಹಾಕಿದ್ದೀನಿ ಯೂಟ್ಯೂಬ್, ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡ್ಕೊಳ್ಳಿ. ಮತ್ತು ಇದು ನಮ್ಮ ಮನೆಯ ಬೆಕ್ಕು. ಆಮೇಲೆ ಐಸ್ ಕ್ರೀಮ್ ತಿಂದೆ. ನನಗೊಂದು ಮದುವೆ ಮದುವೆ ಇತ್ತು, ಫ್ಯಾಮಿಲಿ ಮದುವೆ, ಅಲ್ಲಿಗೆ ಹೋಗಬೇಕಿತ್ತು, ಅಲ್ಲಿಗೆ ಹೋದೆ. ಊಟ ಮಾಡ್ಕೊಂಡು ಬಂದು ನಾನು ರೆಸಿಪಿ ಮಾಡಿದೆ, ಲಿಂಬೆಹಣ್ಣು ಚಿತ್ರಾನ್ನ. ಹೇಗಿದೆ ನೋಡಿ. ಎರಡು ಟೇಬಲ್ ಸ್ಪೂನ್ ಆಯಿಲ್, ಸಾಸಿವೆ, ಆಮೇಲೆ ಎರಡು ಬಿಗ್ ಸೈಜ್ ಆನಿಯನ್, ಆಮೇಲೆ ಕಡಲೆ, ನಾಲ್ಕು ಐದು ಮೆಣಸಿನಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಅರಶಿನ ಹುಡಿ ಎರಡು ಟೇಬಲ್ ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಲಿಂಬೆಹಣ್ಣಿನ ರಸ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಇಷ್ಟೇ. ಆಮೇಲೆ ಸ್ವಲ್ಪ ರೈಸ್ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ರೈಸ್ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದೊಂದು ಸತಿ ಟ್ರೈ ಮಾಡಿ. ಓಕೆ, ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Okay, thank you for watching.